ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ತುಂಬ ದಿನದ ಮೇಲೆ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ, ಏಕೆಂದರೆ ಅಡುಗೆ ಮಾಡೋಕ್ಕಾಗಿರಲಿಲ್ಲ. ದಸರಾ ಹಬ್ಬ ಇದ್ದಿದ್ದರಿಂದ ಎಲ್ಲರ ಮನೆಯಲ್ಲೂ ಹೋಗಿ ಲಲಿತಾ ಸಹಸ್ರನಾಮ ಹಾಡ್ತಾಯಿದ್ವಿ ಬೆಳಗ್ಗೆ ಸಾಯಂಕಾಲ ಹಂಗೆ ನಮ್ಮ ಏರಿಯಾದಲ್ಲಿ AGBLಲೆಯ. ಅದಕ್ಕೋಸ್ಕರ ನನಗೇನು ಅಡುಗೆ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಲಲಿತಾ ಸಹಸ್ರನಾಮ ಯಾರ್ಯಾರ ಮನೇಲಿ ಹಾಡಿದ್ವೋ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ನೀವು ಸ್ವಲ್ಪ ಎಲ್ಲ ನನ್ನವೆಲ್ಲ ವೀಡಿಯೋ ನೋಡಿ. ಎಲ್ಲ ಲಲಿತಾ ಸಹಸ್ರನಾಮ ಹಾಡಿದ್ದು, ಭಜನೆ, ಬೇರೆ ಬೇರೆ ಹಾಡುಗಳು ಹಾಡಿದ್ದು ಎಲ್ಲದೂ ಹಾಡಿದ್ದೀನಿ, ನೋಡಿ. ಫಸ್ಟ್ ಆಫ್ ಆಲ್ ಮರ್ತೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ ಅದನ್ನೇ ವಿಚಾರಿಸ್ಬೇಕಾಗಿತ್ತು. ತುಂಬ ದಿನದ ಮೇಲೆ ವೀಡಿಯೋ ಮಾಡೋದ್ರಿಂದ ಕೆಲವೊಂದು <laughs> ಮಾತುಗಳು ಮರ್ತೋಗ್ತಾ ಇದೆ, ಅದಕ್ಕೋಸ್ಕರ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ತುಂಬ. ಇವತ್ತು ಮಜ್ಜಿಗೆ ಸಾರಿಗೆ ಏನೇನು ಬೇಕು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಇದು 1/4 ಲೀಟ್ರು ಮೊಸರು ತೊಗೊಂಡಿದ್ದೀನಿ. ಇದು 1/4 ಲೀಟ್ರು. ಈಗ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಮಜ್ಜಿಗೆ ಮಾಡ್ಕೊತೀನಿ. ಫಸ್ಟು ಇದನ್ನು ಮಜ್ಜಿಗೆ ಮಾಡ್ಕೊತೀನಿ ಮೊಸರು ತೊಗೊಂಡು. ಆಮೇಲೆ ಇದರಲ್ಲಿ 1 ಟೀ ಸ್ಪೂನು ಕಡಲೆಬೇಳೆ, 1 ಟೀ ಸ್ಪೂನು ಅಕ್ಕಿ ನೆನೆ ಇಟ್ಟಿದ್ದೀನಿ. 1-2 ತಾಸು ನೆಂದರೆ ಸಾಕಿದು. ಅಕ್ಕಿನೂ ಕಡಲೆಬೇಳೆನೂ ಇದನ್ನು ಮಿಕ್ಸಿಗೆ ಹಾಕಬೇಕು. ಫಸ್ಟು ಮಜ್ಜಿಗೆ ಮಾಡ್ಕೊಂಡ್ಮೇಲೆ ಇವೆಲ್ಲ ಮಿಕ್ಸಿಗೆ ಹಾಕ್ಬೇಕು. ಏನೇನು ಅಂದರೆ ಮೆಣಸಿನ್ಕಾಯಿ ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಹಸಿ ಕೊಬ್ಬರಿ, ಕೊತ್ತಂಬರಿ, ಇಷ್ಟು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಇದೆಲ್ಲ ಇದ್ರ ಜೊತೆಗೆ ಜೀರಿಗೆ ಹಾಕ್ಕೋಬೇಕು. 1 ಟೀ ಸ್ಪೂನು ಜೀರಿಗೆ ಹಾಕ್ತೀನಿ ನೋಡಿ ಇದರಲ್ಲಿ. ನೀವು ಒಣಖಾರ ಬೇಕಾದರೆ ಹಾಕ್ಕೋಬೋದು, ಹಸಿ ಖಾರನೂ ಬೇಕಾದರೆ ಹಾಕ್ಕೋಬೋದು. ಜೀರಿಗೆನೂ ಹಾಕಿನಿ ಮಿಕ್ಸಿಗೆ. ಫಸ್ಟ್ ಮಜ್ಜಿಗೆ ಮಾಡಿ ತೊಗೊಂಡು ಆಮೇಲೆ ಒಗ್ಗರಣೆಗೆ ಇಷ್ಟು ಈರುಳ್ಳಿ ನೋಡಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಇರ್ಬೇಕ್ರಿ, ಯಾಕೆಂದರೆ ತರಕಾರಿ ಏನೂ ಹಾಕಂಗಿಲ್ಲಲ್ಲ, ಅದಕ್ಕೋಸ್ಕರ ಇದು ಈರುಳ್ಳಿ ಜಾಸ್ತಿ ಇರಬೇಕು. ಒಗ್ಗರಣೆಗೆ ಇದು ಕಡಲೆಬೇಳೆ ಈರುಳ್ಳಿ ಹಾಕ್ತೀನಿ. ಫಸ್ಟ್ ಒಗ್ಗರಣೆ ಹಾಕ್ಬಿಡ್ತೀನಿ ನೋಡ್ಕೊಳ್ಳಿ, ಏಕೆಂದರೆ ಒಗ್ಗರಣೆ ಮಾಡೋದ್ರಾಗ ಇದೆಲ್ಲ ಮಿಕ್ಸಿ ಮಾಡ್ಕೋಬೋದು. ಇವಾಗ ನೋಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಇದು ಜೀರಿಗೆ, ಅಕ್ಕಿ, ಕಡಲೆಬೇಳೆ ನೆನೆ ಇಟ್ಟಿದ್ದು ಹಾಕ್ತಾ ಇದ್ದೀನಿ ಮಿಕ್ಸಿಗೆ. ಆಮೇಲೆ ಇದು ಹಸಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಕರಿಬೇವು ಹಾಕಿದ್ದೀನಿ ತಳಕ್ಕೆ. ಆಮೇಲೆ 1 ಟೀ ಸ್ಪೂನು ಜೀರಿಗೆ ಹಾಕಿದ್ನಲ್ವ, ಓಕೆ. ಇದಿಷ್ಟು ಮಿಕ್ಸಿ ಮಾಡಬೇಕ್ರಿ. ಅಷ್ಟೊತ್ತಿಗೆ ಎಣ್ಣೆ ಕಾದಿದ್ರೆ ಒಗ್ಗರಣೆ ಮಾಡ್ಕೊತೀನಿ ರೀ. ಸಾಸಿವೆ ಹಾಕ್ತೀನಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ, ಜೀರಿಗೆ, ನೋಡಿ, ಎಣ್ಣೆ ಕಾದಿದೆ. ಒಂದೆರಡು ಟೀ ಸ್ಪೂನ್ ಆದರೆ ಸಾಕು ಎಣ್ಣೆ. ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಇವಾಗ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಒಗ್ಗರಣೆಗೆ ಒಂದೆರಡು ಕಡಲೆಬೇಳೆ ಹಾಕ್ಬೇಕ್ರಿ, ಏಕೆಂದರೆ ತರಕಾರಿ ಇರಲ್ಲಲ್ಲ, ಇದು ಸ್ವಲ್ಪ ಹಾಕಬೇಕು ಎಲ್ಲ. ನೋಡಿ, ಈ ಥರ ಕಡಲೆಬೇಳೆ ಕೆಂಪುಗೆ ಮಾಗಿದೆ ಸ್ವಲ್ಪ. ಇದು ಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ ಕೆಂಪುಗೆ ಒಂಚೂರು ಕೆಂಪಾದಮೇಲೆ ಈರುಳ್ಳಿ ಹಾಕ್ಬೇಕ್ರಿ. ಇಲ್ಲಾಂದರೆ ಅದು ಯಾವಾಗಲೂ ಈರುಳ್ಳಿ ಫಸ್ಟ್ ಹಾಕ್ಬಿಟ್ರೆ ಕಡಲೆಬೇಳೆ ಚೆನ್ನಾಗಿರಲ್ಲ. ಈ ಥರ ಈರುಳ್ಳಿ ಹಾಕಿ ಮಾಗಿಸ್ಕೋಬೇಕ್ರಿ. ಇದು ಮಾಗೋದ್ರೊಳಗೆ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಒಂದು ಚಿಟಿಕೆ ಒಗ್ಗರಣೆಯಲ್ಲಿ ಅರಿಶಿನ ಹಾಕ್ತೀನಿ. ರುಬ್ಬದ್ರಲ್ಲಾರು ಹಾಕೋಬೋದು, ಒಗ್ಗರಣೆಲ್ಲಾರು ಹಾಕ್ಬೋದು, ಯಾವುದ್ರಲ್ಲಿ ಹಾಕಿದ್ರು ನಡೆಯುತ್ತೆ. ಇದು ಮಾಗಿದೆ, ಪೂರ್ತಿ ಮಾಗಿದ್ರೆ ಚೆನ್ನಾಗಲ್ಲ ಈರುಳ್ಳಿ, ಇದೊಂದು ಸ್ವಲ್ಪ ಮಾಗಿದ್ರೆ ಸಾಕು. ಆಮೇಲೆ ಇದು ರುಬ್ಬಿದ್ದಿರುತ್ತಲ್ಲ, ಮಜ್ಜಿಗೆ ಮಾಡ್ಕೊಂಡಿದ್ದನ್ನಲ್ಲ, ಇದಕ್ಕೆ ಹಾಕ್ತೀನಿ ನೋಡಿ. ಇದು ಕುದಿಸ್ತೀವ್ರಿ ಮಜ್ಜಿಗೆ ಸಾರು ಅಂತ. ಮೊಸರಿನ ಸಾರು ಅದು ಕುದಿಸಂಗಿಲ್ಲ, ಅದು ಒಂದು ಸಲ ಮಾಡಿ ಹಾಕಿದ್ದೀನಿ. ಇನ್ನೊಂದು ಸಲ ಬದನೆಕಾಯಿ ಹಾಕಿ ಮಾಡಿ ತೋರಿಸ್ತೀನಿ ಅದನ್ನು ಒಂದು ಸಲ. ಮೊಸರಿನ ಸಾರು ಅದು ಕುದಿಸೋದಲ್ಲ, ಅದು ಇದು ಕುದಿಸೋದು ಮಜ್ಜಿಗೆ ಸಾಂಬಾರು ಅಂತ. ಇದು ಕುದಿಸ್ಬೇಕ್ರಿ. ನಿಮಗೆ ಎಷ್ಟು ಗಟ್ಟಿ ಮುದ್ದಿಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗೆ. ಮುದ್ದೆ ಊಟ ಮಾಡೋರಿಗೆ ತುಂಬ ಟೇಸ್ಟ್ ಇರುತ್ತೆ ರೀ. ಅಕ್ಕಿ ಹಾಕಿದ್ವಲ್ಲ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಮಾಗಿದೆ ನೋಡಿ, ಹಾಕ್ತೀನಿ. ಸಾರಿ ವೀಕ್ಷಕರೇ, ಮೆಣಸೊಂದು ರುಬ್ಬದ್ರಲ್ಲಿ ಹಾಕಬೇಕಾಗಿತ್ತು, ಹಾಕಿಲ್ಲ. ಇವಾಗ 6 ಮೆಣಸು ತೊಗೊಂಡಿದ್ದೀನಿ ನೋಡಿ. ಕುಟ್ಟಿ ಇದರಲ್ಲಿ ಕುಟ್ಟಿ ಹಾಕ್ತೀನಿ, ಪರವಾಗಿಲ್ಲ, ನಡೆಯುತ್ತೆ. ಇದು ನಮ್ಮ ತವ್ರ ಮನೆ ಕಡೆ ಸಾಂಬಾರು. ಏಕೆಂದರೆ ನಮ್ಮ ಕಡೆ, ನಮ್ಮ ಮನೆಯವ್ರ ಕಡೆ ಎಲ್ಲ ರೊಟ್ಟಿ ಚಪಾತಿ ಜಾಸ್ತಿ ಅಲ್ಲ, ಈ ಸಾರು ಕಡಿಮೆ ಮಾಡ್ತಿದ್ದೆ ನಾನು. ಹಂಗಾಗಿ ಮರ್ತೋಗಿತ್ತು, ಇವಾಗ ನೆನಪಾಯಿತು. ಮೆಣಸು ಕುಟ್ಟಿ ಹಾಕ್ತಾ ಇದ್ದೀನಿ, ಏನು ಅನ್ಕೋಬೇಡಿ. ಮೆಣಸು ಈಗ ಮಳೆಗಾಲಕ್ಕೆ ಚೆನ್ನಾಗಲ್ರಿ ಮೆಣಸು ಊಟ ಮಾಡಿದರೆ. ಚಳಿಗಾಲಕ್ಕೆ ಮಳೆಗಾಲಕ್ಕೆ ಎಲ್ಲ ಇದು ತುಂಬ ಒಳ್ಳೇದ್ರಿ ಇದು ಮಜ್ಜಿಗೆ ಸಾಂಬಾರು. ಸ್ವಲ್ಪ ಸಣ್ಣಕ್ಕೆ ಕುಟ್ಟಿ ಹಾಕಬೇಕು, ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕಿದರೆ ನಡೀತಿತ್ತು, ಇದು ಇವಾಗ ನಡೆಯುತ್ತೆ. ಸ್ವಲ್ಪ ಪುಡಿ ಮಾಡಿ ಹಾಕಿದರೆ. ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ ನೋಡಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು 1.5 ಸ್ಪೂನ್ ಉಪ್ಪು ಹಾಕಿನಿ ಚಿಕ್ಕ ಸ್ಪೂನಲ್ಲಿ. ನಿಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಇದಕ್ಕೇನು ಮತ್ತಿನ್ನೇನು ಹಾಕಂಗಿಲ್ಲ ರೀ, ಮೆಣಸೊಂದು ಹಾಕ್ಬಿಟ್ರೆ ಆಗೋಯ್ತು.
ನೋಡಿ, ಮೆಣಸು ಪುಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೀ. ಈ ಮಕ್ಳಿಗೆ ಏನಾರು ಕೋಲ್ಡ್ ಆಗಿರುತ್ತಲ್ಲ, ಆ ಟೈಮಲ್ಲಿ ಮಾಡಿಕೊಡಿ. ಇದು ಕುಡಿಲಿಕ್ಕೂ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಇದು ಚಿತ್ರದುರ್ಗದ್ದು ಕಡೆ, ನಮ್ಮ ಕಡೆ <laughs> ಸಾಂಬಾರು, ಚಿತ್ರದುರ್ಗದ ಕಡೆ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಗಿದೆ, ಇಷ್ಟು ಗಟ್ಟಿ ಇದೆ. ಕುದ್ರೆ ಗಟ್ಟಿ ಆಗುತ್ತೆ ರೀ ಸ್ವಲ್ಪ. ಇದಿನ್ನು ಕುದಿಬೇಕು ಒಂದು 5 ನಿಮಿಷ, ಇನ್ನು ಕುದಿ ಹತ್ತಿಲ್ಲ. ಈ ಥರ ಆಗಿದೆ ನೋಡಿ, ಕುದಿಬೇಕು ಸ್ವಲ್ಪ. ಕುದ್ಮೇಲೆ ಆಫ್ ಮಾಡ್ತೀನಿ ರೀ ಸ್ಟವ್. ನೋಡಿ ವೀಕ್ಷಕರೇ, ಕುದೀತಾ ಇದೆ ಈಗ ತುಂಬ. ಆಮೇಲೆ ಇದೇನು ಜಾಸ್ತಿ ಕುದಿಸೋದು ಬೇಕಾಗಿಲ್ಲ ರೀ, ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಈ ಥರ ಚೆಲ್ಲಿ ಬಿಡುತ್ತೆ ರೀ. ಅದಕ್ಕೋಸ್ಕರ ತುಂಬ ಬಂದು ಮೇಲೆಲ್ಲ ಚೆಲ್ಲೋದ್ರಿಂದ ಸ್ಟವ್ ಸಣ್ಣಕ್ಕಿಟ್ಟು ಮುಂದೆನೇ ನಿಂತು ಕುದಿಸ್ಬೇಕು. ಈಗ ಸ್ಟವ್ ಆಫ್ ಮಾಡಿ ನೋಡಿ, ಆಗಿದೆ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಸಾಂಬಾರು, ಬಿಳಿ ಜೋಳದ ಮುದ್ದೆ, ಅಕ್ಕಿ ಹಪ್ಳ, ಉದ್ದಿನ ಹಪ್ಳ, ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಈ ಥರ ನೀವು ಮಾಡಿಕೊಂಡು ಊಟ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ನಮ್ಮ ಕಡೆ ಸಾಂಬಾರು ಹೆಂಗಿದೆ ಅಂತ ಒಂದು ಸಲ ಮಾಡ್ಕೊಳ್ಳಿ. ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಈಗೆಲ್ಲ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಾಡಿಕೊಂಡು ಎಲ್ಲ ಮಾಡಿಕೊಂಡು ದಯವಿಟ್ಟು ಎಲ್ಲರೂ ಲೈಕ್ ಕೊಡಿ ವಿಡಿಯೋ ನೋಡಿದ ಮೇಲೆ. Thank you. ಇದು ಮನೆಯಲ್ಲೇ ಮಾಡಿದ್ದು ನೋಡಿ ಅಕ್ಕಿ ಹಪ್ಪಳ. ಮೇಲಿರೋದು ರೌಂಡಾಗಿರೋದು ಅಕ್ಕಿ ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಸೈಡಲ್ಲಿರೋದು ಬೇಳೆ ಹಪ್ಪಳ. ಇದೆಲ್ಲ ನಾನು ಮನೆಯಲ್ಲೇ ಮಾಡಿರೋದು. ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ, ಯಾವ ಥರ ಮಾಡೋದು ಅಂತಲೂ ಹಾಕಿದ್ದೀನಿ, ನೋಡ್ಕೊಳ್ಳಿ. ಹಪ್ಪಳ ಮಾಡೋದು, ಸಂಡಿಗೆ ಮಾಡೋದು ಎಲ್ಲದೂ ಹಾಕಿದ್ದೀನಿ. Thank you.